ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ನಮಸ್ಕಾರ, ಹೇಳಿ ಸರ್.
ಸರ್, ನಮಗೊಂದು Maruti Suzuki Swift Dzire car ಗಾಡಿ ಹಾಕಿದ್ರಲ್ಲ ಸೇಲ್ಗಿರುವಂಥದ್ದು.
ಹ್ಞೂ ಸರ್, ಮಾರುತಿ ಸರ್.
ಸರ್, ಮಾಡಲ್ ರೀ?
ಎರಡು ಸಾವಿರ ಹದಿನೈದು ಸರ್.
ಎರಡು ಸಾವಿರದ ಹದಿನೈದು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿ?
ಸೆಕೆಂಡ್ ಇದೆ ಸರ್.
ಹದಿನೈದು ಮಾಡಲ್ ಐತ್ರಿ, ತಾವು ಸೆಕೆಂಡ್ ಓನರ್ ಇದ್ದೀರಿ.
ಹ್ಞೂ ಸರ್.
ಗಾಡಿ ನಿಮ್ದು ಯಾರು ತೊಗೊಂತಾರ ಅವರು ಮೂರನೇ ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ಸ್ವಿಫ್ಟ್ದಾಗ ಯಾವ್ದು ಐತ್ರಿ ಇದು?
ಏನು ಸರ್?
ಸ್ವಿಫ್ಟ್ದಾಗ ಯಾವ್ದು ಐತ್ರಿ, V D ಐತ್ರಿ?
Swift L D ಐತೆ ರೀ.
ಎಲ್ ಡಿ ಐತ್ರಿ.
ಹಾಂ, ಎರಡು ಪವರ್ ವಿಂಡೋ ಬರ್ತಾವೆ ರೀ, power steering, A C system ಎಲ್ಲ ಐತಿ.
ಓಕೆ ರೀ ಸರ್, ರನ್ನಿಂಗಲ್ಲಿ ಎಷ್ಟು ಓಡೈತ್ರಿ ತಮ್ಮ ಕೈಯಾಗ ಕಿಲೋಮೀಟ್ರ್?
ಒಂದು ಲಕ್ಷದ ಹದಿನೈದು ಸಾವಿರ ಓಡೈತೆ ಸರ್.
ಸರ್, ಒಂದು ಲಕ್ಷದ ಹದಿನೈದು ಸಾವಿರ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು? ಮೀಟ್ರ್ ಚಲ್ತಿನ ಐತ್ರಿ?
ಹಾಂ, ಮೀಟ್ರ್ ಚಲ್ತೈತೆ ರೀ, ಜೆನ್ಯೂನ್ ರನ್ನಿಂಗ್.
ಟೈರ್ ಕಂಡೀಷನ್ ಅಂತಲ್ಲ ಯಾವ ಥರ ಇಟ್ಕೊಂಡಿರ್ತಾವೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಒಂದು ಎರಡು ಸೆವೆಂಟಿ ಫೈವ್ ಪರ್ಸೆಂಟ್ ಅದಾವೆ ರೀ, ಒಂದು ಎರಡು ಫಿಫ್ಟಿ ಪರ್ಸೆಂಟ್ ಅದಾವೆ ರೀ.
ಸ್ಟೆಪ್ನಿ ಐತ್ರಿ?
ಹಾಂ, ಸ್ಟೆಪ್ನಿ ಐತೆ ಸರ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ?
ಬಾಡಿಯಾಗ ರೀ ಒಂದು ಐದು ಆರು ಸಾವಿರ ರೂಪಾಯಿ ಖರ್ಚು ಐತೆ ರೀ.
ಏನೈತ್ರಿ ಸರ್ ಖರ್ಚು?
ಒಂದು ಸ್ವಲ್ಪ ಕಲರ್ ಮಾಡ್ಕೋಬೇಕು ರೀ, ಒಂದು ಸ್ವಲ್ಪ ಒಂದು ತೌಸಂಡ್ ಏನಾರು ಅಷ್ಟೇ. ಹುಡುಗರು ಇದು ಪೆನ್ ಇದನ್ನು ಹಳ್ಳ ತೊಗೊಂಡು ಗೀಚಿದಾರೆ ಅಷ್ಟೇ, ಮತ್ತೇನಿಲ್ಲ.
ಹೌದ್ರಾ?
ಹಾಂ.
ಓಕೆ ಸರ್, ಮೇಜರಾಗಿ ಗಾಡಿ ತಮ್ಮದು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಏನೂ ಗೋಜಿಲ್ಲ ರೀ? ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಆ ಥರ ಏನಿಲ್ಲ ಸರ್.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಅದು ಬಿಟ್ಟರೆ ಸಣ್ಣ ಹುಡುಗ್ರು ಗೀಚ್ ಬಿದ್ದಾವತ್ತು ಬಿಟ್ಟರೆ ಏನು ಮೇಜರಾಗಿ ಏನೂ ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ಕ್ಲಿಯರ್ ಅಂತ ಕ್ಲಿಯರ್ ಐತ್ರಿ ನಿಮ್ಮ ಕೈಯಲ್ಲಿ ಮಾತ್ರ?
ಕ್ಲಿಯರ್ ಐತಿ, ಕ್ಲಿಯರ್ ಆ್ಯಂಡ್ ಕ್ಲಿಯರ್ ಐತೆ.
ಓಕೆ ಸರ್, ಏನು ಕೊಡ್ತೈತೆ ರೀ ಮೈಲೇಜ್ ಎಲ್ಲ?
ಸರ್, ಇಪ್ಪತ್ತರ ಮ್ಯಾಗ ಕೊಡ್ತೈತೆ.
ಡೀಸೆಲ್ ರೆಂಟ್ ಇಲ್ಲ ರೀ ಇದು?
ಹಾಂ.
ಈ ಗಾಡಿ ಒಳಗೆ ಇಂಟೀರಿಯರ್ ಏನೇನಂದ್ರಿ, ಪವರ್ ಸ್ಟೇರಿಂಗ್ ಫ್ರಂಟ್ ಸೈಡ್ದು ಪವರ್ ವಿಂಡೋ ಬರ್ತೈತೆ ರೀ?
ಎರಡು ಪವರ್ ವಿಂಡೋ ಮುಂದೆ ಅದಾವೆ ರೀ, ಪವರ್ ಸ್ಟೇರಿಂಗ್ ಐತಿ, ಎ ಸಿ ಐತ್ರಿ.
ಹ್ಞೂ.
ಸಿಸ್ಟಮ್ ಐತಿ.
ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟ್ ಐತ್ರಿ?
ಹಾಂ, ಎಲ್ಲ ಐತಿ.
ಓಕೆ ರೀ, ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರ ತಾವು ಗಾಡಿಗೆ?
ಸರ್, ಇನ್ಸೂರೆನ್ಸ ಇನ್ನೂ ರನ್ನಿಂಗ್ ಐತ್ರಿ ಆರು ತಿಂಗ್ಳು.
ಹ್ಞೂ.
ಮತ್ತು ಎಫ್ ಸಿ ಐತ್ರಲ್ಲ, ಇನ್ನೂ ಮೂರು ವರ್ಷ ಐತಿ.
ಇದು ವೈಟ್ ಬೋರ್ಡ್ ಏನು ರೀ?
ಹಾಂ, ವೈಟ್ ಬೋರ್ಡ್ ರೀ.
ಓಕೆ ಸರ್, ಈಗ ನಿಮ್ಮ ಕಾರ್ ಗಾಡಿ ಏನು ತೊಗೊಂತಾರಲ್ಲ ಕಸ್ಟಮರ್ ಅವರು, ಅದೇನು ಬಾಡಿದು ಏನತ್ತಂದ್ರಲ್ಲ ಗೇಜ್ ಬಿದ್ದಿರೋದು ಪೇಂಟ್ ಮಾಡ್ಕೊಂಬಿಟ್ರೆ ಆಯ್ತು ಅವರು.
ಹಾಂ. ಹಾಂ.
ಸಣ್ಣ ಪುಟ್ಟ ಪಾಲಿಶ್ ಮಾಡ್ಕೊಂಡ್ರೆ ಮುಗೀತು, ಮತ್ತು ಏನು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ ನಿಮ್ಮ ಗಾಡಿಯಲ್ಲಿ, ಅಂಥದ್ದೇನು ಕೆಲಸನೂ ಇಲ್ಲ.
ಅಂಥದ್ದು ಏನು ಅವಶ್ಯಕತೆ ಇಲ್ಲ ಸರ್, ನಮ್ಮ ಕೈಯಾಗೆಲ್ಲ ಸುದ್ದಿ.
ಇಂಜನ್ ಶೀಲ್ಡ್ ಇಂಜನ್ ಐತ್ರಿ?
ಸೀಲ್ಡ್ ಇಂಜನ್ ಐತೆ ಸೀಲ್ಡ್ ಇಂಜನ್ ಐತೆ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ Maruti Suzuki Swift Dzire ಕಾರ್ಗೆ?
ಸರ್, ನಾವು ಮೂರು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ ಹೇಳ್ತೇವೆ ರೀ.
ಹಾಂ ರೀ.
ನಿಮ್ಮ ಚಾನಲ್ ತರಪಿಂದ ಬಂದ್ರೆ ಮೂರು ಲಕ್ಷ ಇಪ್ಪತ್ತು ಸಾವಿರ ಗಾಡಿ ಕೊಡ್ತೇವೆ.
ಮಾಡಲ ಹದಿನೈದು ಐತ್ರಿ. ಓನರ ತಾವು ಜಾಸ್ತಿ ಏನಾಗಿಲ್ಲ, ಎರಡೇ ಓನರ್ ಇರೋದು. ಗಾಡಿ ನಿಮ್ದು ಯಾರು ತೊಗೊಂತಾರ ಮೂರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟ ಎರಡು ಲಕ್ಷದ ನಲ್ವತ್ತೈದು ಸಾವಿರ ನಮ್ಮ ಕಡೆ ಸಾರಿ, ಹಾಂ, ಮೂರು ಲಕ್ಷದ ನಲ್ವತ್ತೈದು ಸಾವಿರ.
ಏ ಮೂರು ಮೂರು ಲಕ್ಷ.
ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡ್ಕೊಡ್ತೀನಿ ರೀ?
ಮೂರು ಇಪ್ಪತ್ತು ಬಂದರೆ ಕೊಡ್ತೇವೆ.
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ ಮೂರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ತ ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹಾಂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಧಾರವಾಡ ಸರ್.
ಧಾರವಾಡ ಸಿಟಿನೇ ರೀ?
ಹಾಂ, ಧಾರವಾಡ ಟು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ ರೀ. ಆದಷ್ಟು ನೋಡಿರಿ, ಕಸ್ಟಮರ್ ಬಂದ್ರಂದ್ರೆ ಇನ್ನೂ ಸ್ವಲ್ಪ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
Okay.
Okay, thank you sir.